ಹೋರಾಟ ಹೋರಾಟ ಸಾವಿರ ಕನಿಷ್ಠ ನೀಡಲೇಬೇಕು ಹೋದ್ ವರ್ಷನೂ ಮಾಡಿದ್ದೇವೆ ಸರ್ ಎರಡು ದಿನ ಮಾಡಿದ್ದೇವೆ ಸ್ಟ್ರೈಕು ಅವ್ರು ಬಂದ ಆವಾಗಲೂ ಭರಸ ಕೊಟ್ಟಿದ್ದಾರೆ ನಾವು ಮಾಡ್ತೀವಿ ಬಂದಿದ್ದಾರೆ ಸರ್ ಬಟ್ ಅವಾಗ ಮಾಡಿದ್ದು ಅಂದಿದ್ದು ಮಾತ್ರ ಅವ್ರು ಉಳಿಸ್ಕೊಂಡಿಲ್ಲ ಸಿದ್ದರಾಮಯ್ಯ ಆದ್ರೂ ಉಳಿಸ್ಕೊಂಡಿಲ್ಲ ಗುಂಡಾರಾವ್ ಸರ್ ಅಥವಾ ದಿನೇಶ್ ಗುಂಡಾರಾವ್ ಸರ್ ಆದ್ರೂ ಹೆಲ್ತ್ ಮಿನಿಸ್ಟರ್ ಅವ್ರನ್ನು ಉಳಿಸ್ಕೊಂಡಿಲ್ಲ ಅದಕ್ಕಂತ ಹೇಳಿ ಅವಾಗ ಭರವಸೆ ಕೊಟ್ಟು ನಮ್ಗೆ ಏನಾದ್ರು ಇಂತಿಷ್ಟು ಪೇಮೆಂಟ್ ಹೆಚ್ಚಿಗೆ ಮಾಡಿದ್ರೆ ನಮ್ಗೆ ಭರವಸೆ ಇರ್ತಿತ್ರಿ ನಮ್ಗೆ ಆರ್ ಸಿ ಎಚ್ ಆರ್ ಸಿ ಎಚ್ ಪೋರ್ಟಲ್ ಬೇಡನೇ ಬೇಡ ನಮಗೆ ಮೂವತ್ತಾರರಿಂದ ನಲ್ವತ್ತು ಕೆಲಸಗಳು ಇದೆ ಸರ್ ಬೇರೆ ಇರ್ಬೋದು ಒಂದು ಸರ್ವೆ ಇರೋದು ಯಾವುದೇ ಆದ್ರೂ ಟ್ವೆಂಟಿ ಫೋರ್ ಅವರ್ಸ್ ಯಾರು ಫೋನ್ ಹಚ್ಚ ನಾವು ಮಧ್ಯರಾತ್ರಿ ಕರೆದ್ರು ನಾವು ಹೋಗ್ತೀವಿ ಸರ್ ಕೆಲವರಿಗೆ ಒಂದು ನಿಮಿಷ ಕೆಲವರಿಗೆ ಬರ್ತಾ ಇದೆ ನೂರಕ್ಕೆ ಒಂದು ಪರ್ಸೆಂಟ್ ಬರ್ತಾ ಇದೆ ತೊಂಬತ್ತೊಂಬತ್ತು ಪರ್ಟ್ ಬರ್ತಾ ಇಲ್ಲ ಈಗ ಮೂರ್ ದಿನ ಆಯ್ತು ಸರ್ ನಾವು ನಿರ್ದೇಶಕ ಪ್ರಭುದೇವ್ ಸಾರ್ ಒಬ್ರು ಗಿರೀಶ್ ಸಾರ್ ಒಬ್ರು ತ್ರಿವೇಣಿ ಮೇಡಮ್ ಅಂತ ಹೇಳಿ ಬಂದಿದ್ರು ಸರ್ ಅವರು ಇನ್ನೇ ಸಾಯಂಕಾಲ ಏಳರಿಂದ ಎಂಟು ಗಂಟೆವರೆಗೆ ದಿನೇಶ್ ಗುಂಡೂರಾವ್ ಸರ್ ಬಂದಿದ್ರು ಅವ್ರು ಹೋರಾಟನ ಇಲ್ಲಿಗೆ ನಿಂದ್ರಿಸಿ ಅಡ್ವಾನ್ಸ್ ಆಗಿ ಹಾಕಿ ಅಂತ ಹೇಳಿದ್ರು ತಿಂಗಳಿಗೆ ಅವ್ರ ಅಂತಾರಲ್ಲ ಪ್ರತಿಯೊಬ್ರು ಆಶೆ ಹತ್ತು ಸಾವಿರ ತಗೊಲತ್ತಾರ ಒಂಬತ್ತು ಸಾವಿರ ತಗಲತ್ತ ಬೇರೆ ಅಧಿಕಾರಿಗಳು ಹೇಳತಾರ ಅಲ್ರಿ ಮಿನಿಸ್ಟರ್ ಹೇಳಿದ್ರು ನಿನ್ನೆ ಗುಂಡರಾವ್ ಸರ್ ಬಂದ್ ಹೇಳಿದ್ರು ನಿಮ್ಗೆ ಎಂಟೊಂಬತ್ತು ಸಾವಿರ ಕಂಪಲ್ಸರಿ ಬರ್ಲತ್ತದಮ್ಮ ಅಂತ ಹೇಳಿದ್ರು ಬಟ್ ಅದು ಬಂದ್ರೆ ನಾ ಬಂದು ಹೋರಾಟ ಮಾಡ್ತಿದ್ದೆವು ಹೋರಾಟ ಹಿಂದಕ್ಕೆ ತಗಾರಿ ಅಂತ ಹೇಳಿದ್ರು ನಾವು ಹದಿನೈದು ಸಾವಿರ ಆಗೋವರೆಗೆ ಹೋರಾಟ ಹಿಂದಕ್ಕೆ ತಗೋಣಲ್ಲ ಅಂತೇಳಿ ನಾವು ನಿರಾಕರಿಸಿ ಮನೆಕ್ಳು ಈರುಳ್ಳಿ ಚೇಳಿ ಬೇಕಾದರೂ ಬರ್ಲಾಗ ನಾವು ಹೋರಾಟ ಮಾಡಕ್ಕೆ ರೆಡಿ ಇದ್ದೇವು ಕಂಪಲ್ಸರ್ ಟಾರ್ಗೆಟ್ ಅಚೀವ್ ಆಗ್ಬೇಕಂತ ಬಟ್ ಆ ಟಾರ್ಗೆಟ್ ಅಚೀವ್ ಆಗಬೇಕಂದ್ರೆ ನಮಗೂ ಪೇಮೆಂಟ್ ಅಚು ಆಗಬೇಕಲ್ರಿ ಸರ್ಕಾರಕ್ಕೆ ಸರ್ ದುಡಿಯೋರ್ ಬೆಲೆ ಗೊತ್ತಿಲ್ಲ ಬಡವರ ಬೆಲೆ ಗೊತ್ತಿಲ್ಲ ಶ್ರಮಿಕರ ಬೆಲೆ ಗೊತ್ತಿಲ್ಲ ಕೊಟ್ಟ ಆರ್ ಸಿ ಪೋರ್ಟಲ್ ಗೆ ಲಿಂಕ್ ಇಡಬಾರದು ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗನು ಬಂದ ಹೋಗಿವಿ ಅವರು ಕಾಂಗ್ರೆಸ್ ಸರ್ಕಾರ ಬಂದ್ರೆ ಇವರಾದ್ರೂ ಮಾಡ್ತೀವಿ ಅಂದ್ರೆ ಬರೋ ಗ್ಯಾರಂಟಿ ಯೋಜನೆ ಬಗ್ಗೆ ಹೇಳಿದ್ರು ಹೋಗಿದ್ರೆ ಅವ್ರು ಅದಾದ್ಮೇಲೆ ನಮಗೂ ಕೆಲಸ ಬಹಳ ಕೊಡ್ತಿದ್ದಾರೆ ಒಂದು ಕೆಲಸ ನಮಗೆ ಅಧಿಕಾರಿಗಳು ಹೇಳ್ತಿದ್ದಾರೆ ಅವರು ಬೈ ಮಿಸ್ಟೇಕ್ ಮಾಡ್ಕೊಂಡ ಮೂವತ್ತಾರ ಕಿಂತ ಜಾಸ್ತಿ ಕೆಲಸ ಆ ಆರ್ ನಂಬರ್ ಎಗ್ಸ್ಬಿಟ್ಟಾರ ಆರ್ ನಂಬರ್ ಎಗ್ಸ್ಬಿಟ್ಟಾರ ಕೇವಲ ಭರವಸೆ ಕೊಟ್ಟು ನಮ್ಗೆ ಏನಾರು ಇಂತಿಷ್ಟ ಪೇಮೆಂಟ್ ಹೆಚ್ಚು ಮಾಡಿದ್ರೆ ಇರ್ತಿರೀ ಅದಕ್ಕಂತೇಳಿ ಇನ್ನ ಅನಿರ್ದಿಷ್ಟ ಹೋರಾಟ ಮೂರು ದಿನ ನಾಲ್ಕು ದಿನ ಹದಿನೈದು ದಿನ ಒಂದ್ ತಿಂಗಳಾದ್ರೂ ಮಾಡಕ್ಕೆ ಹರಿ ಸರ್ವೋತ್ತಮನು ಉತ್ತಮ ಮಧ್ಯಮ సమానా కారో కృదలీ కిలా